ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ. ಇವತ್ತು ನಮ್ಮ ಜೊತೆ ಇದ್ದಾರೆ ಬಾಲಬಸವ ಅನ್ನೋ ಒಂದು ಏನು ಹಳ್ಳಿ ಮತ್ತು ಶಹರದಲ್ಲಿ ಈ ಬಾಲಬಸವರು ಬರ್ತಾರೆ. ಮುಂದಿನ ಏನು ದಿನಮಾನಗಳು ಹೇಗಿರುತ್ತೆ, ಏನಿರುತ್ತೆ, ಅದು ಒಂದು ಕಾಲಜ್ಞಾನದ ಒಂದು ಅವರು ಏನು ಅದನ್ನು ಸ್ಟಡಿ ಮಾಡಿ ಅದನ್ನು ತಮ್ಮಲ್ಲಿ ಮನನ ಮಾಡಿಕೊಂಡು ಅದನ್ನು ಜನರಿಗೆ ತಿಳಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಆ ಕಾರ್ಯವನ್ನು ಯಾವ ರೀತಿ ಮಾಡ್ತಾರೆ, ಅದನ್ನು ಹೇಗೆ ಮಾಡ್ತಾರೆ, ಅವರ ವೃತ್ತಿ ಇದನ್ನು ಹೇಗೆ ಯಾರಿಂದ ಬಂತು, ಇವ್ರಿಗೆ ಆ ಕಾಯಕವನ್ನು ಯಾರು ಹಚ್ಚಿಕೊಟ್ರು, ಅದಕ್ಕೊಬ್ಬರು ಗುರು ಇರಬೇಕಲ್ಲ, ಅದೆಲ್ಲವನ್ನು ಅವ್ರ ಜೊತೆ ನಾವು ಮಾತಾಡೋಣ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
Times of public TV channel ವೀಕ್ಷಕರಿಗೆ ನಮಸ್ಕಾರಗಳು. ನನ್ನ ಹೆಸರು ಶಿವಪ್ಪ. ನಮ್ಮ ತಂದೆ ಹೆಸರು ಮರಬಸಪ್ಪ. ನಮ್ಗೆ ಅಡ್ರೆಸ್ ಬಾಲ್ ಬಸವ್ರ ಅಂತ.
ಬಾಲಬಸವ.
ಶಿವಪ್ಪ ಮರಬಸಪ್ಪ ಬಾಲ್ ಬಸವ. ನಮ್ದು ಮೂಲತಃ ಹರ್ಲಾಪುರ.
ಮೂಲ ಹರ್ಲಾಪುರ.
ಮೂಲತಃ ಗದಗ ತಾಲೂಕು, ಗದಗ ಜಿಲ್ಲಾ, ಹರ್ಲಾಪುರ.
ಗದಗ ತಾಲೂಕು.
ಹರ್ಲಾಪುರದಾಗ ನಮ್ಮ ಅಜ್ಜವರು ಬಂದು ಶತಶತಮಾನಗಳೇ ಆಗಿ ಹೋಗ್ಯಾವ. ಅವಾಗ 12ನೇ ಶತಮಾನದಾಗ ಕಲ್ಯಾಣ ಕ್ರಾಂತಿ ಆದಾಗ ಶರಣರು ಎಲ್ಲ ಬಿಜ್ಜೂರು ರಾಜನ ಸೈನಿಕರು ಶರಣರನ್ನ ಬೆನ್ನತ್ತಿ ಕೊಲೆ ಮಾಡೋದು ಇವೆಲ್ಲ ನಡೆದು ಬಿಟ್ವಲ್ಲ.
ಆ 12 ಶತಮಾನದಿಂದ ಬಂದವರು ನೀವು.
ಹಿಂಗ ಕಲ್ಯಾಣ ಕ್ರಾಂತಿ ಆತ್ ನೋಡ್ರಿ.
ಹಾ ಹಾ
ಕಲ್ಯಾಣ ಕ್ರಾಂತಿ ಆದಾಗ ವಲಸೆ ಬಂದವ್ರು ಇವರು.
ಹೋ ಹೋ ಹೋ
ತಮ್ಮ ಪ್ರಾಣ ರಕ್ಷಣೆಗಾಗಿ ವಚನಗಳ ಕಟ್ಟುಗಳನ್ನ ತಗೊಂಡು, ಈ ಕಾಲಜ್ಞಾನದ ಲಿಪಿಗಳನ್ನ ತಗೊಂಡು ಇವನ್ನ ಉಳ್ಸಕ್ಕೋಸ್ಕರ, ತಮ್ಮ ಜೀವ ಉಳ್ಸಕ್ಕೋಸ್ಕರ ವಲಸೆ ಬಂದು ಹರ್ಲಾಪುರದಾಗ ನೆಲೆಯೂರು ನಿಂತವ್ರು ಇವ್ರು.
ನೆಲಿನ ಊರಿಗೆ.
ಇಂಥವ್ರು. ಅವಾಗ ನಮ್ಮ ಅಜ್ಜವರು ಇದನ್ನ ಈ ಕಾಯಕ ಮಾಡ್ಕೊಂತ ಮಾಡ್ಕೊಂತ ಬಂದ್ರು. ನಾವು ಅದನ್ನ
ಅದು ಆ ತಂದೆಯವರಿಂದ ಮುಂದೆ ಕಾಯಕ ಮುಂದುವರ್ಸಿ.
ನಮ್ಮ ತಂದೆಯವರು ತೀರ್ಕೊಂಡಿದ್ದು ನಮ್ಮ ಕಾಕವ್ರು ಇದ್ರು. ನಮ್ಮ ಕಾಕರ್ನ ಇದನ್ನ ವಿಶ್ಲೇಷಣೆ ಮಾಡಿ ಎಲ್ಲ ಕೇಳಿದ್ವಿ. ಅವರು ನಮ್ಮ ತಂದೆ ಹೆಸರು ನನಗೆ ಗೊತ್ತು, ನಮ್ಮ ತಂದೆ ಅಪ್ಪನ ಹೆಸರು ನನಗೆ ಗೊತ್ತು, ನಮ್ಮ ಅಪ್ಪನ ಅಜ್ಜನ ಹೆಸರು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಮೂಲತಃ 12ನೇ ಶತಮಾನದಾಗ ಇದ್ದ ವಲಸೆ ಬಂದವ್ರು ಅಂತ ಇಷ್ಟೇ ಗೊತ್ತೈತಿ ನಮಗೆ.
ಹಾ ಹಾ
ಮುಂದೆ ಅದ್ರದ್ದು ಏನೂ ಗೊತ್ತಿಲ್ಲ. ಬಾಳೆಹೊನ್ನೂರು ಪೀಠ ಅಂತ ಅಷ್ಟೇ ಗೊತ್ತು. ನಾವು ದೀಕ್ಷಾ ತಗೋಬೇಕಾದ್ರೆ ಇಲ್ಲಿ ಯಾರಾದ್ರೂ ಆ ಪೀಠಕ್ಕೆ ಸಂಬಂಧಪಟ್ಟವ್ರು ಏನಿರಲ್ಲ, ಹಂಗೆಲ್ಲ ನಮ್ಮ ಕಾಕವರು ದೀಕ್ಷಾ ತಗೊಂಡಾರ, ನಮ್ಮ ಅಪ್ಪರು ತಗೊಂಡಾರ. ಈಗ ನಾವು ಅದ್ರಂತಾಗ ಅದೇ ತೆರನಾಗಿ ನಾವು ತಗೊಂಡಿದ್ವಿ ದೀಕ್ಷಾನ. ಹಿಂಗಾಗಿ ಮೂಲ ಪರಂಪರೆ ಹೆಂಗ್ ಬಂದೈತಿ ಹಂಗ ನಡೆಸ್ಕೊಂಡು ಹೊಂಟಿವಿ ಈಗ.
ಈ ಉಡುಗೆ ತೊಡುಗೆ ಅವಾಗ್ಲಿಂದ ಹೀಗೆ.
ಈ ಉಡುಗೆ ತೊಡುಗೆಗಳು ಅವಾಗ್ಲಿದ್ದಾನ ಬಂದವು.
ಹಾ ಹಾ ಹಾ
ಈ ಕರ್ಣಕುಂಡಲ ಅಂತ ಕಿವಿಯಲ್ಲಿ ಅದಾವ ನೋಡ್ರಿ, ಕಿವಿಯಲ್ಲಿ.
ಹಾ ಹಾ
ಈ ಕರ್ಣಕುಂಡಗಳನ್ನ ಕೂಲಳ್ಳಿ ಗೋಣಿ ಬಸವೇಶ್ವರ ಕೊಟ್ಟನಂತ. ಗೋಣಿ ಬಸವೇಶ್ವರ ಕೂಲಳ್ಳಿ. ಆ ಅಜ್ಜ ನಮ್ಮ ಅಜ್ಜವ್ರಿಗೆ ಕೊಟ್ಟನಂತ ಇವನು ಕೂಲಳ್ಳಿ. ಕೂಲಳ್ಳಿ ಅದನ್ನ ಹೇಳ್ಕೊಂತ ಬಂದಾರ ನಮ್ಮ ಅಜ್ಜವ್ರು.
ಕರ್ಣಕುಂಡ. ಹಾ ಹಾ
ಇದನ್ನ ನಾವು ಇನ್ನುವರೆಗೆ ಆದ್ರೆ ಇದನ್ನ ಪಾಲಿಸ್ಕೊಂತ ಹೋಗ್ತೀವಿ. 12ನೇ 12ನೇ ಶತಮಾನದಾಗ ಬಂದದ್ದು, ಬಿಡ್ಬಾಡ್ರಪ್ಪ ಅಂತ ಹೇಳಿ ಕುಲಳ್ಳಿ ಗೋಣಿ ಬಸವೇಶ್ವರರು ಇದನ್ನ ಕೊಟ್ರಂತ.
ಹ್ಮ್. ಇದು ಅಜ್ಜವರು ಅವಾಗ ಬಾರಿಸ್ತಿದ್ರು ಈ ತಂಬೂರಿ.
ಇದನ್ನೇ ಬಾರಿಸಿದ್ವಿ. ಇದನ್ನ ಹಾಕೊಂಡು ಬಾರಿಸ್ಕೊಂತಾನೆ ಬಂದಾರ, ಆಡ್ಕೊಂತಾನ, ಇದನ್ನ ಹೇಳ್ಕೊಂತಾನೆ ಬಂದಾರ.
ಹಾ ಹಾ
ಇದೇನೋ ಮುಪ್ಪು, ಇಷ್ಟು ಮುಪ್ಪಾದ್ರೂ ಏನಾಗಂತಾಗ ಕಾಪಾಡ್ಕೊಂಡು ಬಂದೀವಿ ಇಲ್ಲಿವರೆಗೆ.
ಹಾ ಹಾ. ಅಂದ್ರೆ ಇದು ಎಷ್ಟು ತಲೆಮಾರಿಂದ
ಐದು ತಲೆಮಾರು ಅಂತ ಹೇಳ್ತಾರೆ ನಮ್ಮ ಅಜ್ಜವರು, ಹೇಳ್ಕೊಂತ ಬಂದಾರ.
ಇದು? 5 ತಲೆಮಾರಿಂದ.
ಐದು ತಲೆಮಾರು.
ವೀಕ್ಷಕರೇ, ನೋಡಿದ್ರಲ್ಲ, ಇದು ತಂಬೂರಿನ? ಇದು ತಂಬೂರಿ.
ತಂಬೂರಿ.
ಇದು ನೋಡಿದ್ರಲ್ಲ, 5 ತಲೆಮಾರಿನ ಈ ತಂಬೂರಿಯನ್ನು ಹಾಗೆ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ.
ಅದರಂತೆ
ಅದನ್ನ ಜನರಿಗೆ ಒಂದು ಸೇವೆ, ಅದರ ಏನು ಮುಂದಿನ ಆಗು ಹೋಗುಗಳು ಏನಾಗ್ತದವು ಅದರೆಲ್ಲ ವಿಚಾರಗಳನ್ನು ಜನರಿಗೆ ಒಂದು ತಿಳಿಸುವಂತ ಪ್ರಯತ್ನವನ್ನು ನಮ್ಮ ಬಾಲಬಸವ ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ಕೆ ನಾವೆಲ್ಲರೂ ಚಿರಋಣಿ. ಹಾಗೆ ತಾವು ಇದುವರೆಗೂ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರಿಗೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.
ಧನ್ಯವಾದಗಳು ರೀ.
ಹಾಂ
ಒಂದು ಮಾತು ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ಸಮಾಜಕ್ಕೆ
ಹಾಂ
ನಾವು ಸಮಾಜನ ಹೆಂಗೆ ನೋಡ್ತೀವಿ ಹಂಗೆ ನಮ್ಮನ್ನ ಸಮಾಜ ನೋಡ್ತದ.
ಹ್ಮ್
ನಾವು ಆದಷ್ಟು ಧರ್ಮದಿಂದ ನಡಿಬೇಕಾಗುತ್ತೆ.
ಹ್ಮ್ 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 ಹ್ಮ್
ತ್ರಿಕರಣ ಸುದ್ದಿ, ಕಚ್ಚೆ ಕೈ ಬಾಯಿ ಇಚ್ಚು ಎಳೀರಿ ಅಂತ ಹೇಳ್ಯಾರಲ್ಲ ಸರ್ವಜ್ಞ ಮೂರ್ತಿಗಳು.
ಹ್ಮ್ ಹ್ಮ್
ಹಂಗ ನಾವೇನು ಇದನ್ನ ಕಾಯಕ ಮಾಡ್ತೀವಿ ಧರ್ಮದಿಂದ, ನಮ್ಮ ತ್ರಿಕರಣದೊಳಗೆ ಇರ್ಬೇಕು ನಾವು ಎಷ್ಟೊತ್ತಿದ್ರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ವೀಕ್ಷಕರಿಗೆ ಹೇಳೋದು ಏನಂದ್ರೆ, ಯಾರೇ ಬರಲಿ, ವೀಕ್ಷಕರು ಬೇಕಾದ್ರೆ ಯಾರೇ ಬರಲಿ, ಅವ್ರ ಪೂರ್ವಪರ ವಿಚಾರ ಮಾಡದೆ ಒಂದಿಷ್ಟು ಕುಡಿಯಕ್ಕೆ ನೀರು, ಒಂದಿಷ್ಟು ಒಂದು ಮುಟ್ಟಿಗೆ ಅನ್ನ ಅಥವಾ ತಣ್ಣ ಅಕ್ಕಿ ಏನಾರ ನೀರು, ಇಷ್ಟು ಹೇಳ್ತೀನಿ ಜನರಿಗೆ, ಇಷ್ಟೇ ಹೇಳೋದು.
ಹ್ಮ್ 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 ಹ್ಮ್.
ಕಣ್ಣ ತುಂಬಲೆ ದೇಶಕೋಶಾಲಗುತ್ತಾವ ಮೋಸ ಮೊದಲಿಗೆ ಮಡದಿ ಮಕ್ಕಳ ನಗಲಿ ಹೋಗುವರು ಮಾರಿ ಪೆಡಿಗಲಿ ಬರುವದನ್ನ ಮಾರಿಯಪ್ಪ ಬಳೇಳುತ್ತಾಳ ಊರೂರಿಗೆ ತಾಳ ಗಂಡು ಮಕ್ಕಳ ನಳ್ಳಿಯ ತಾಳ ಹೆಣ್ಣ ಮಕ್ಕಳ ಸಲವು ತಾಳ ಸಾರುತ್ತಾದ ಕೇರಿ ಡಂಗುರವ ಮುಂದೆ ಪಾರಾಗಿ ಹೋದಿರಿ ಡಂಗುರವ ಕೇರಿ ಕೇರಿಗೆ ಬಬ್ಬೆ ಡಂಗುರವ ಮುಂದೆ ಊರಿಗೆ ಉಳದಿಲ್ಲ ಡಂಗುರವ ಆದಿ ಬೀದಿಗೆ ಹೆಣ ಡಂಗುರವ ಅಡಗಿ ನಾರಲು ಬೇಕು ಡಂಗುರವ ಊರಿಗೆ ಸೂರಿಗೆ ಡಂಗುರವ, ಮುಂದೆ ಸಿಗದಂತಾಯಿತು ಡಂಗುರವ. ಇನ್ನ ನೋಡರಿ ಲೋಕದಾಗ ಕನ್ನ ತುಂಬಲೆ. ಹುಲ್ಲು ಕಲ್ಲಿಗೆ ಜಗಳ ಬೆತ್ತನ್ನ, ಹುಲ್ಲೆದ್ದು ಹೊಡೆದರೆ ಕಲ್ಲು ಅಂಜಿ ಓಡಿ ಹೋಯ್ತನ್ನ. ಅಲ್ಲ ಹೌದು ಎಂಬ ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು. ಅಲ್ಲಮ ಪ್ರಭು ಬರುವ ಕಾಲಕ್ಕೆ ನೂರು ಕುಲವೂ ಏಕವನ್ನ. ಮುತ್ತಿಗೆ ಬರ್ತೈತಿ ಮೂರ್ಲೋಕನ್ನ, ಭಕ್ತಿ ಬರ್ನಾಗ ನಾಡೊಳಗನ್ನ, ತತ್ವ ಸಂಸ್ಕೃತಿ ಓದಿದವರೆಲ್ಲ ಕತ್ತೆಗಳಾದದ್ದು ಕಡೆ ಆಟನ್ನ. ಅಲ್ಲ ಹೌದು ಎಂಬ ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು. ಅಲ್ಲಮ ಪ್ರಭು ಬರುವ ಕಾಲಕ್ಕೆ ನೂರು ಕುಲವು ಏಕವನ್ನ. ಇನ್ನ ನೋಡರಿ ಲೋಕದಾಗ ಕನ್ನ ತುಂಬಲೆ. ದುಡ್ಡಿಗೊಂದು ಮಗಿಯ ನೀರನ್ನ, ಮೂರಾರು ದುಡ್ಡಿಗೆ ದೊರೆ ದೌಲತ್ತು ಮಾರ್ತಾದನ್ನ, ದೀಡ ದುಡ್ಡಿಗೆ ಒಡೆಯನಾದಿ ನಾಡಗೌಡಿಕೆ ಮಾರ್ದು ಹೋದಿ ಕಾಡ ಮನೆಗೆ ಬಿತ್ತು ಹಾದಿ ಕೊಡವಿ ಎದ್ದು ಬಡಿವದನ್ನ. ಇನ್ನ ನೋಡರಿ ಲೋಕದಾಗ ಕನ್ನ ತುಂಬಲೆ. ಮುಂಗಾರಿ ಮಳೆ ಐದನೇ ಭಾಗ, ಹಿಂಗಾರಿ ಮಳೆ 16ನೇ ಭಾಗ ಯೋಗ. ಮೂರು ಪಾಲು ಗಾಳಿ, ಒಂದು ಪಾಲು ಮಳೆ ಅಂತ ನಮ್ಮ ಲಿಪಿ ಹೇಳ್ತದೆ. ಸಾರುತ್ತಾದ ಕೇಳ್ರಿ ಡಂಗುರವ, ಮುಂದೆ ಊರಿಗೆ ಉಳುವಿಲ್ಲ ಡಂಗುರವ, ಕೇರಿ ಕೇರಿಗೆ ಬೊಬ್ಬೆ ಡಂಗುರವ, ಮುಂದೆ ಪಾರಾಗಿ ಹೋದಿರಿ ಡಂಗುರವ. ಸಾರುತ್ತಾದ ಕೇಳ್ರಿ ಡಂಗುರವ, ಊರಿಗೆ ಉಳುವಿಲ್ಲ ಡಂಗುರವ. ಊರಿಗೆ ಉಳುವಿಲ್ಲ ಡಂಗುರವ ಅಂದ್ರೆ ಊರು ಊರಿದ್ದದೆಲ್ಲ ಪಟ್ಟಣಗಳಾಗ್ತವು, ಪಟ್ಟಣಗಳಿದ್ದದೆಲ್ಲ ತಾಲೂಕ್ ಪ್ಲೇಸ್ ಆಗ್ತಾವ ಅಂತ ಲಿಪಿ ಹೇಳ್ದದು. ಕೇರಿ ಕೇರಿಗೆ ಬೊಬ್ಬೆ ಡಂಗುರವ. ಶಿಕ್ಷಣ, ಸಂಘಟನೆ, ಹೋರಾಟ, ಅಂಬೇಡ್ಕರ ಸಂವಿಧಾನ ಬರೆದಿಟ್ರಲ್ಲ, ಅದೇ ಪ್ರಕಾರವಾಗಿ ಶಿಕ್ಷಣದಿಂದ ಸಂಘಟನೆ, ಸಂಘಟನೆಯಿಂದ ಹೋರಾಟ. ಹಿಂಗಾಗಿ ಕೇರಿ ಕೇರಿಗೆ ಬೊಬ್ಬೆ ಡಂಗುರವ ಮೊದ್ಲು ಅಲ್ಲಿತನ ಸ್ಟಾರ್ಟ್ ಆಗೋದು. ಅಲ್ಲಿದ್ದ ಸ್ಟಾರ್ಟ್ ಆಗಿ ಮುಂದೆ ಊರಿಗೆ ಉಳುವಿಲ್ಲ ಡಂಗುರವ. ಊರಿಗೆ ಉಳುವಿಲ್ಲ ಡಂಗುರವ ಅಂದ್ರೆ ಊರು ಏನೇನಾಗಲ್ಲ, ಊರಿದ್ದಂಗೆ ಇರ್ತೈತಿ. ಆದ್ರೆ ಊರು ಹೋಗಿ ಪಟ್ಟಣ ಪಂಚಾಯತಿ ಆಗ್ತೈತಿ, ಪಟ್ಟಣ ಪಂಚಾಯತಿ ಹೋಗಿ ತಾಲೂಕ್ ಪಂಚಾಯತಿ ಆಗ್ತೈತಿ. ಒಂದೊಂದು ಊರು ತಾಲೂಕ್ ಪಂಚಾಯತಿ ಹೋಗಿ ಜಿಲ್ಲಾ ಪಂಚಾಯತಿ ಆಕೈತಿ, ಜಿಲ್ಲಾ ಪಂಚಾಯತಿ ಹೋಗಿ ಮಹಾನಗರ ಹುಬ್ಬಳ್ಳಿ, ಮಹಾನಗರ ಹೋಗಿ ಧಾರವಾಡ, ಮಹಾನಗರ ಬೆಂಗಳೂರು, ಹೀಗೆಲ್ಲ ಸಿಟಿಗಳು ಆಗ್ತಂತ ಹೋಗ್ತಾವೆ, ಹಳ್ಳಿಗಳೆಲ್ಲ ಅಭಿವೃದ್ಧಿ ಆಗ್ತಾವೆ ಅನ್ನೋದಕ್ಕೆ ಸಾರುತ್ತಾದ ಕೇಳ್ರಿ ಡಂಗುರವ, ಮುಂದೆ ಪಾರಾಗಿ ಹೋದಿರಿ ಡಂಗುರವ, ಕೇರಿ ಕೇರಿಗೆ ಬೊಬ್ಬೆ ಡಂಗುರವ, ಮುಂದೆ ಊರಿಗೆ ಉಳಿವಿಲ್ಲ ಡಂಗುರವ. ಹಿಂಗೈತಿ ನೋಡಿ ಕಾಲಜ್ಞಾನ ವಿಷಯ ಹಿಂಗೆ. ಅದು ನಮ್ಮ ಅಜ್ಜವರು ಸಾರಿದ್ದು. ಹಳ್ಳಿ ಹಳ್ಳಿಗಳೆಲ್ಲ ಪಟ್ಟಣ ಪಂಚಾಯತಿ ಬೆಳ್ಕೊಂತ ಹೋಗ್ತಾವು, ಸಿಟಿ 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 ಏರಿಯಾಗಳು ಹಾಕ್ಕೊಂತ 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 ಹೋಗ್ತಾವ ಅಂತ ಲಿಪಿ ಹೇಳ.
ಮುತ್ತಿಗೆ ಬರ್ತೈತಿ ಮೂರು ಲೋಕನ್ನ, ಭಕ್ತಿಯ ಬರ್ನಾಗ ನಾಡೊಳಗನ್ನ, ತತ್ವ ಸಂಸ್ಕೃತಿ ಓದಿದವರೆಲ್ಲ ಕತ್ತೆಗಳಾದದ್ದು ಕಡೆ ಆತನ್ನ. ಮುತ್ತಿಗೆ ಬರ್ತೈತಿ ಮೂರು ಲೋಕನ್ನ, ಮೂರು ಲೋಕ ಮ್ಯಾಲೆಲ್ಲ ಕೆಳಗೆಲ್ಲ ಇದೇ ಲೋಕ, ಒಟ್ಟು ಇಲ್ಲೇ ಮೂರು ಲೋಕ. ಮುತ್ತಿಗೆ ಬರ್ತೈತಿ ಮೂರು ಲೋಕನ್ನ, ಭಕ್ತಿಯ ಬರ್ನಾಗ ನಾಡೊಳಗನ್ನ. 12ನೇ ಶತಮಾನದಾಗ ಕಲ್ಯಾಣದೊಳಗೆ ಮೂರು ಹೊತ್ತು ಲಿಂಗ ಪೂಜೆ ಆಗೋದು. ಮೂರು ಹೊತ್ತು ಲಿಂಗ ಪೂಜೆ, ಶಿವನ ನೆನೆಸ್ತಿದ್ರು, ಮೂರು ಹೊತ್ತು ನೆನೆಸ್ತಿದ್ರು. ಕಲ್ಯಾಣ ಪಟ್ಟಣ ಕಟಕ ಕೇರಿ ಆದೈತಿ ಕೇಳಿರನ್ನ ಅಂತಂದ್ರೆ ನಮ್ಮ ಅಜ್ಜವರು. ಹೆಜ್ಜೆ ಹೆಜ್ಜೆಗೆ ಒಂದು ಕಟಕದ ಓಣಿ ಅಂಗಡಿ, ಕೋಳಿ ಚಿಕನ್ ಅಂಗಡಿ ಅಂತೀವಲ್ಲ ನಾವು, ಹಾಗೆಲ್ಲ ಅಂಥವೆಲ್ಲ ಈಗ ಸದ್ಯ ಈಗ ಅಲ್ಲಿ ಕಲ್ಯಾಣ ತುಂಬ ಎಲ್ಲ ನಡೆದೈತಿ. ಅದಕ್ಕೆ ಮುತ್ತಿಗೆ ಬರ್ತೈತಿ ಮೂರು ಲೋಕನ್ನ, ಭಕ್ತಿಯ ಬರ್ನಾಗ ನಾಡೊಳಗನ್ನ. ಬೇಕಾದಾಗ ಮೂರು ಹೊತ್ತು ಲಿಂಗ ಪೂಜೆ ಆಗ್ತಕ್ಕಂತಲ್ಲೇ ಹಿಂಗೆಲ್ಲ ನಡೆಯಕತ್ತವು. ಕೋಟಿ ಕೋಟಿಗೊಂದು, ಹೆಜ್ಜೆ ಹೆಜ್ಜೆಗೊಂದು ಕಟಕದ ಅಂಗಡಿ. ಭಕ್ತಿಯ ಬರ ನಾಡುಗಳನ್ನ ತತ್ವ ಸಂಸ್ಕೃತಿ ಓದಿದವರೆಲ್ಲ ಕತ್ತೆಗಳಾದದ್ದು ಕಡೆ ಆತನ್ನ. ತತ್ವ ಸಂಸ್ಕೃತಿ ಓದಿದವರೆಲ್ಲ, ಪಂಡಿತರಿದ್ದವರೆಲ್ಲ ಕತ್ತೆಗಳಾದದ್ದು ಕಡೆ ಆತನ್ನ. ಪುರಾಣ ಪುಣ್ಯಕತೆ ಪ್ರವಚನ ಏನಾರ ಹಚ್ಚಾರಂದ್ರೆ ಯಾರ್ಯಾರು ಹೋಗೋದಿಲ್ಲ, ಅವೇನು ಒದರ್ತಾನೆ ಬಿಡಂತ ಹಿಂಗೆಲ್ಲ ನಾಸ್ತಿಕ ಭಾವನೆ ಬರ್ತೈತಲ್ಲ, ಅದಕ್ಕೆ ಅವ್ರ ಕಾಲಜ್ಞಾನದಾಗ ಹಿಂಗೆ ವಿಷಯ ಆಗತ್ತೆ ಅಂತ ಹೇಳಿದ್ರು. ಡಂಗುರವ ಮುಂದೆ ಪಾರಾಗಿ ಓದಿರಿ ಡಂಗುರವ, ಏರಿಕೇರಿಗೆ ಬಬ್ಬೆ ಡಂಗುರವ, ಮುಂದೆ ಊರಿಗೆ ಉಳದಿಲ್ಲ ಡಂಗುರವ. ಕೂಸು ಬಸಿರಾಗುವ ಕುಶಲ ಕೇಳನ್ನ, ಈ ಬಸವ ಸಾಕ್ಷಿ ಹುಸಿ ಹೋಗುವ ನುಡಿಯುವಲ್ಲನ್ನ. ಶಿಶು ಒಂಬತ್ತು ಕೂಸು ಹಡೆಯುವುದು, ಗಡನೆಯಂಟು ಹೆಣ್ಣು ಮಡಿಯುವುದು, ಕಡೆಯ ಕಾಲಕ್ಕೆ ನುಡಿಯೋದು, ಒಡೆಯ ಪಟ್ಟಕ್ಕೆ ಬರುವನನ್ನ. ಪಟ್ಟವಿಲ್ಲದ ಶಿಶು ಸೃಷ್ಟಿಯನ್ನೇ ಅಳಿತು ಕೇಳಿರನ್ನ. ರಾಜನ ಮಗನ ಪಟ್ಟಕಾಗಬೇಕಂತ ಹಿಂದ ಪುರಾತನ ಕಾಲದಾಗಿದ್ದ, ಸನಾತನ ಕಾಲದಾಗಿದ್ದ ಬಂದದ್ದು. ರಾಜನ ಮಗನ ಪಟ್ಟಕಾಗಬೇಕು. ರಾಜನ ಮಗ ಇರಲಿಲ್ಲ ಅಂದ್ರೆ ಪಾದಕಗಳನ್ನಿಟ್ಟು ರಾಜಕೀಯ ಆಳ್ತಿದ್ರು ಆ ದಿನಮಾನದೊಳಗೆ. ಈಗ ಪಟ್ಟವಿಲ್ಲದ ಶಿಶು ಸೃಷ್ಟಿಯನ್ನೇ ಆಳತಿ ಕೇಳಿರನ್ನ. ಯಾರು ಬೇಕಾದಾಗಬಹುದು, ಪ್ರಜಾಪ್ರಭುತ್ವ. ಹಿಂಗಾಗಿ ಮುಂದೆ ಬರ್ತೈತೆ ಅಂತ ಹೇಳಿದ್ದಿದ್ದು. ಕೂಸು ಬಸಿರಾಗು ಕುಶಲ ಕೇಳನ್ನ, ಈ ಬಸವ ಸಾಕ್ಷಿ ಹುಸಿ ಹೋಗುವ ನುಡಿವಲ್ಲನ್ನ. ಗಡನೆ ಅಂಟು ಹೆಣ್ಣು ಮಡಿಯುವ ಒಡನೆ ಪಟ್ಟಕ್ಕೆ ಬರುವುದನ್ನ, ಕಡೆಯ ಕಾಲಕ್ಕೆ ನುಡಿಯೋದು ಒಡೆಯ ಪಟ್ಟಕ್ಕೆ ಬರುವನನ್ನ. ಪಟ್ಟವಿಲ್ಲದ ಶಿಶು ಸೃಷ್ಟಿಯನ್ನೇ ಆಳ್ತಿ ಕೇಳಿರನ್ನ. ಬಾಲ್ಕಿ ತಾಲೂಕು, ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕು, ಅಲ್ಲೇ 7 ವರ್ಷದ ಹುಡುಗಿ ಬಸರಾಗ್ಬೇಕಂತ ಐತಲ್ಲ ಲಿಪ್ಯಾಗ.
ಆ ಹುಡುಗಿ 9 ಕೂಸು ಹಡಿತೈತಿ. ಅದ್ರಾಗ 8 ಹೆಣ್ಣು ಒಂದು ಗಂಡು. 8 ಹೆಣ್ಣು ಸಡನ್ಲಿ ಸಾಯ್ತವು, ಆಗ ಸ್ಪಾಟ್ನಾಗ ಸಾಯ್ತವು. ಒಂದು ಗಂಡು ಉಳಿತೈತಿ. ಅದ ಒಂದು ಗಂಡ ಸೃಷ್ಟಿ ಆಗ್ತೈತಿ ಅಂತ ಲಿಪಿ ಹೇಳ್ತೈತಿ. ಅದು ಎಷ್ಟರ ಮಟ್ಟಿಗೆ ನಿಮ್ಗೆ ಗೊತ್ತಾಕೈತಿ, ಮುಂದೆ ಬರ್ಬರ್ತಾ ಬರ್ಬರ್ತಾ ಗೊತ್ತಾಕೈತಿ. ನಮ್ಮ ಅಜ್ಜವ್ರನ್ನ ಹಿಂಗೆ ಕೇಳಿದ್ರು, ಏನ್ರಿ ಇದು ನೀವು ಅನ್ನೋದು ಜಗತ್ತಕ್ಕ ಸುರಿಗೆ ಸುತ್ತೈತೆ ಅನ್ನ ಅಂತಂದ್ರಿ, ಏನಿದು ಸುರಿಗೆ ಲಗ್ನದಾಗ ಸುರಿಗೆ ಸುತ್ತ ಮುಂದೆ ಎಳೆ ತಡಿಯಂಗಿಲ್ಲ, ನೀವು ಜಗತ್ತಕ್ಕ ಸುರಿಗೆ ಸುತ್ತೈತಿ ಅಂತೀರಲ್ಲ, ಎಷ್ಟು ಗಟ್ಟಿದಿತ್ತದ ನೂಲು ಅಂತ ಹಿಂಗೆಲ್ಲ ನಮ್ಮ ಅಜ್ಜವ್ರು ತರ್ಕ ಮಾಡಿದ್ರು ಅವಾಗಿಂದಕ್ಕೆ. ಮುಂದೆ ನಿಮ್ಗೆ ಬರ್ತೈತೆ ಹೇಳ್ರಿ, ಗೊತ್ತಾಕೈತಿ ಬಂದಂಗೆಲ್ಲ ಅಂತಂದ್ರೆ. ಈಗ ಎಲ್ಲಿ ಬೇಕಲ್ಲೇ ಕರೆಂಟ್ ಬರ್ತೈತಲ್ಲ, ಲೈನ್ ಹೇಳ್ತಲ್ಲ, ಇದಕ್ಕೆ ಹೇಳ್ತವ್ರು. ಅಂತರ್ಲೆ ಆಡೋರು ಬರ್ತಾರನ್ನ ಅಂತಂದ್ರು. ಗಾಳಿ ಮಾತಾಡ್ತೈತ್ರಿ ಅನ್ನ ಅಂತಂದ್ರು. ಗಾಳಿ ಹೆಂಗೆ ಮಾತಾಡ್ತೈತಿ ಅಂತಂದ್ರು, ವೈರ್ಲೆಸ್ ಬಂದ್ವು. ಕಟ್ಟಿಗೆ ಹಾಡ್ತೈತ್ರಿ ಅನ್ನ ಅಂತಂದ್ರು ನಮ್ಮ ಅಜ್ಜಾರು. ಅಲೇ ಇಂಥ ಕಟ್ಟಿಗೆ ಇದು ಹೆಂಗೆ ಹಾಡ್ತೈತಿ, ಇದು ಒಲೆ ಹೆಚ್ಚು ಇರುತ್ತೆ ನಾವು, ಇದು ಹೆಂಗೆ ಹಾಡ್ತೈತಿ, ನಮ್ಮಂತ ಹೆಂಗೆ ಹಾಡಕ್ಕೆ ಬರುತ್ತೆ ಅಂತಂದ್ರೆ, ಜಪಾನ್ ದೇಶದವ್ರು ಆಗ ಪೆಟ್ಟಿಗೆ, PM ಪೆಟ್ಟಿಗೆ ಅಂತೀವಲ್ಲ ನಾವು, ಹಾರ್ಮೋನಿಯಂ ಪೆಟ್ಟಿಗೆ ರೆಡಿ ಮಾಡಿಬಿಟ್ರು ಕಟ್ಟಿಗೆದ. ಗಾಳಿ ಮಾತಾಡ್ತೈತ್ರಿ ಅನ್ನ. ಹಿಂಗೆಲ್ಲ ನಮ್ಮ ಅಜ್ಜವ್ರು ಹಿಂದಕ್ಕೆ ಏನೇನು ಹೇಳ್ಯಾರ ಅವೆಲ್ಲ ಹಾಕ್ಕೊಂತ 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 ಬಂದವು. ಮುಂದೆ ಕೂಸು ಬಸಿರಾಗು ಕುಶಲ ಕೇಳೋಣ ಆಗಲೇ ಹೇಳಿದ್ನಲ್ಲ, ಅದು ಮುಂದೆ ಬರ್ತೈತಿ. ಇನ್ನು ಧಾರವಾಡ ದಾರಿ ಆಗ್ಬೇಕು, ಹುಬ್ಬಳ್ಳಿ ಹುಡಿ ಆಗ್ಬೇಕು, ಗದಗ ಗದ್ದಿಗೆ ಆಗ್ಬೇಕು, ಲಕ್ಕುಂಡಿ ಲೆಕ್ಕ ಆಗ್ಬೇಕು, ಕೊಪ್ಪಳ ತಿಪ್ಪೆ ಆಗ್ಬೇಕು, ಶಿರಹಟ್ಟಿ ಶಿವಾಳ ಆಗ್ಬೇಕು, ರಣತೂರು ದೇವಾಳ ನಡ್ಬರ್ಕ ರಣಗಂಬುಡ್ ರಕ್ತ ಕಾಲಿ ಹರಿಬೇಕು, ವರವಿ ಪಟ್ಟಣ ಆಗ್ಬೇಕು. ವರವಿ ಸಣ್ಣ ಊರದು, 300 ಅಥವಾ 350 ಮನೆ ಅದಾವು. ಅಂಥದ್ದು ಪಟ್ಟಣ ಆಗ್ಬೇಕಂದ್ರೆ ಪಟ್ಟಣ ಪಂಚಾಯತಿ ಆಗ್ಬೇಕಂತ ನಮ್ಮ ಅಜ್ಜವ್ರು ಹೇಳ್ಯಾರ. ವರವಿ ಪಟ್ಟಣ ಆಗ್ಬೇಕು, ಶಿರಹಟ್ಟಿ ಶಿವಾಳ ಆಗ್ಬೇಕು, ರಣತೂರು ದೇವಾಳ ನಡ್ಬರ್ಕ ರಣಗಂಬುಡ್ ರಕ್ತ ಕಾಲಿ ಹರಿಬೇಕು. ಯಾಕಂದ್ರೆ ಹಿಂದೆ ರಣದೂರ್ ಖಾನ್ ಅನ್ನೋನು ಕೂಡ ಶಿವಾಜಿ ಮಹಾರಾಜ ಯುದ್ಧ ಮಾಡಿ ಅಲ್ಲಿ ರಕ್ತ ಕಾಲುವೆ ಹರಿದೈತೆ ಒಮ್ಮೆ. ಆದ್ದರಿಂದ ನಮ್ಮ ಬಾಲಬಸವರ ಲಿಪಿಯೊಳಗೆ ಇರೋದು, ಅಲ್ಲಿ ರಣದೂಲ್ ಖಾನನ್ನು ಯುದ್ಧ ಮಾಡ್ಯಾನಲ್ಲ, ಆ ಯುದ್ಧದಿಂದ ಆಯ್ತಕ್ಕಂಥದ್ದು ಏನೇನು ಅನ್ನೋದು ಎಲ್ಲ ಬರೆದು ಕಂಚಿನ ಲಿಪಿ ಇದ್ವು. ಆನಂತರ ಅವನ್ನ ಕಲ್ಲಲ್ಲಿ ಕೆತ್ತಿ ನೆಲದೊಳಗೆ ಹುಗಿದು ಬಿಟ್ಟೈತೆ ಅದು. ಅದನ್ನು ಹೊರಗೆ ತೆಗಿತಾರೆ ಮುಂದೆ ಬರ್ಬರ್ತಾ ಬರ್ಬರ್ತಾ. ಅದನ್ನು ಹೊರಗೆ ತೆಗಿಬೇಕಾದ್ರೆ ಪ್ರಕರಣಗಳ ಧಾರವಾಡ ದಾರಿ ಆಗುತ್ತೆ, ಹುಬ್ಬಳ್ಳಿ ಹುಡಿ ಆಗುತ್ತೆ, ಗದಗ ಗದ್ದಿಗೆ ಆಗುತ್ತೆ, ಲಕ್ಕುಂಡಿ ಲೆಕ್ಕ ಆಗುತ್ತೆ. ಆ ಲಕ್ಕುಂಡಿ ಲೆಕ್ಕ ಆಗದ
ಆಯ್ತು.
ತುಂಗಭದ್ರಾ ಡ್ಯಾಮ್ ಹೊಡಿಬೇಕಂದ ಅಂತ ನಮ್ಮ ಅಜ್ಜವ್ರು ಹಿಂದೆ ಹೇಳ್ಯಾರ. ಅದನ್ನು ಇಲ್ಲಿವರೆಗಿನೂ ಬಂದೈತಿ. ಯಾವಾಗ ಹೊಡಿತೈತಿ, ಅದಕ್ಕೆ ಹೊಡಿಬೇಕಾದ್ರೆ ಏನೇನು ಬೇಕು, ಏನೇನು ಅನಾಹುತ ಆಗ್ತೈತಿ, ಅದನ್ನೆಲ್ಲ ನಮ್ಮ ಅಜ್ಜವರು ವಿವರವಾಗಿ ಹೇಳಿದ್ದಾರೆ. ಅದು ಏನಂತ, 3000 ಅರಿಶಿನ ಕೊಂಬು, 2000 ಕೋಣ, 5000 ಕುರಿ, ಕೋಳಿಗಳ ಬ್ಯಾಟಿ ಅಂತ ನಮ್ಮ ಅಜ್ಜವ್ರು ಹೇಳ್ಯಾರ.
ಅವರು ಹೇಳಿದ್ದು ಒಂದು, ನಾವು ತಿಳ್ಕೊಂಡಿರೋದು ಒಂದು. ಮುಂಚೆಕ ಮೊದ್ಲ ಮೊದ್ಲ ಆ ತುಂಗಭದ್ರಾ ಹೊಳಿ ಏಕ ಸುಮ್ಮನೆ ಹರಿತಿತ್ತು, ಅದಕ್ಕೇನು ಆಧಾರ ಇದ್ದಿದ್ದಿಲ್ಲ, ಸುಮ್ಮನೆ ಹರಿತಿತ್ತು. ಆಂಧ್ರ ಪ್ರದೇಶದ ಒಂದು ಗುಡ್ಡ, ನಮ್ಮ ಕರ್ನಾಟಕದ ಒಂದು ಗುಡ್ಡ, ಎರಡು ಗುಡ್ಡದ ನಡಬರಕ ನೀರು ಹರಿತಾ ಇತ್ತದ ಮೊದ್ಲಕ್ಕ. ಸರ್ ಎಂ ವಿಶ್ವೇಶ್ವರಯ್ಯನವರು ಅವ್ರ ಟೈಮ್ನಾಗ ಅದನ್ನ ಏನು ಮಾಡಿದ್ರು, ಆಗಿಂದಾಗ ಡ್ಯಾಮ್ ಕಟ್ಟಿದ್ರು. ಹಂಪಿ ಗೋಪುರದ ಕಳಸದ ಮ್ಯಾಲೆ ಕಾಗಿ ಗುಬ್ಬಿ ನೀರು ಕುಡಿಬೇಕನ್ನ ಅಂತ ಆ ಡ್ಯಾಮ್ ಹೊಡೆದು ಅಷ್ಟು ಏಕ ನೀರು ನಿಂತತ್ರ ಅಂತಂದ್ರು. ಅವ್ರು ಹೇಳಿದ್ದೊಂದು, ನಾವು ತಿಳ್ಕೊಂಡಿರೋದೊಂದು. ಹಂಪಿ ಡ್ಯಾಮ್ ಏಕ ಡ್ಯಾಮ್ ಕಟ್ತೈತ್ರಿ ಅನ್ನ. ಹಂಪಿ ಗೋಪುರ, ಆ ಗೋಪುರದ ಕಳಸ, ಕಳಸದ ಮ್ಯಾಲೆ ನೀರು, ಕಂಚಿನ ಕಾಗಿ ಗುಬ್ಬಿ ನೀರು ಕುಡಿಬೇಕ್ರನ್ನ ಅಂತಂದ್ರೆ ಅದ್ರ ಮ್ಯಾಲೆ ಕುಂತು ಕುಡಿಯೋದು, ಕಳಸದ ಮೇಲೆ ಕುಂತು ಕುಡಿಯೋದಲ್ಲ. ಅವ್ರು ಹೇಳಿರೋದು, ಅವ್ರು ತಿಳ್ಕೊಂಡಿರೋದು, ನಾವು ತಿಳ್ಕೊಂಡಿವಿ. ಆ ಡ್ಯಾಮ್ ಹೊಡಿಬೇಕು, ಅದು ನೀರು ಪೂರ ತುಂಬಬೇಕು ಅಂತ ಹಿಂಗೆ ವಿಚಾರ ಮಾಡೀವಿ. ಅದು ಹಂಗಲ್ಲ, ಕಂಚಿನ ಕಾಗಿ ಗುಬ್ಬಿ ನೀರು ಕುಡಿಬೇಕಂದ್ರೆ ಆ ಡ್ಯಾಮ್ ಕಟ್ತಾರನ್ನ, ಡ್ಯಾಮ್ ಕಟ್ಟಿಂದ ನೀರಿನ ತೆರೆಗಳಿಗೆ ಮೀನುಗಳು ಸತ್ತದ ಏನಿರ್ತಾವ ಅವ್ನ ತೊಗೊಂಬಂದು ಕಾಗಿ ಆ ದಂಡಿ ಮೇಲೆ ಕುಂತು ಕುಡಿತೈತಿ, ತಿಂತೈತಿ ಮೀನನ. ನೀರಡಿಕೆ ಆದ್ಬಿಟ್ಟೆ ಆ ಡ್ಯಾಮಿನ ದಂಡಿ ಮೇಲೆ ಬಿದ್ದ ನೀರನ್ನು ಕುಡಿತೈತಿ. ಹಿಂಗಾಗಿ ಆ ಡ್ಯಾಮ್ ಕಟ್ತೈತ್ರಿ ಅನ್ನೋದಕ್ಕೆ ಹಂಗೆ ಹೇಳ್ಯಾರ. ನಾವು ತಿಳ್ಕೊಳಕ್ಕಾಗ್ಲಾರ್ದಕ್ಕೆ ನಮ್ಮ ಶಕ್ತಿ ಅಂತ ನಾವು ತಿಳ್ಕೊಂಡಿವಿ. ಅವ್ರ ಅಗಾಧವಾದ ಶಕ್ತಿ ನಮ್ಮ ಅಜ್ಜವ್ರದ್ದು, ಅವ್ರು ಹಂಗೆ ತಿಳ್ಕೊಂಡಾರ. ಮುಂದೆ ಡ್ಯಾಮ್ ಹೊಡಿತೈತ್ರಿ ಅನ್ನ, ಹೊಡೆದು ಕಂಚಿನ ಕಾಗಿ ಗುಬ್ಬಿ ನೀರು ಕುಡಿತೈತಿ ಕಳ್ಸದ ಮೇಲೆ ಅಂದ್ರೆ ಈ ಡ್ಯಾಮಿನ ದಂಡಿ ಮೇಲೆ ಕುಂತು ಕುಡಿದ್ರೆ ಅಷ್ಟ, ಈ ಕಳಸದ ಮೇಲೆ ಕುಂತು ಕುಡಿದ್ರೆ ಅಷ್ಟ, ಎರಡು ಸೇಮ್ ಸಮ ಅದಾವ ಅನ್ನೋದಕ್ಕೆ ಆ ಕಾಲಜ್ಞಾನ ಹೇಳಿದ್ದು. ಹಂಪಿ ಡ್ಯಾಮ್ ಹೊಡಿತೈತ್ರಿ ಅನ್ನ ಅಂತ. ಆಗಿಂದಾಗ ಪ್ಯಾಚ್ ವರ್ಕ್ ಆಗ ಏಕ ಶುರುವಾಯ್ತದು, ಹಂಗೇನು ಆಗಕ್ಕಿಲ್ಲ, ಸನೇದ್ರಾಗ ಆಗಂಗಿಲ್ಲ. ಅಕಸ್ಮಾತ್ ಮುಂದೆ ಆದ್ರೆ ಆಗ್ಬೋದು ಯಾವಾಗಾರ. ಅವ್ರು ಹೇಳಿದ್ದು ಮಾತ್ರ ಹಂಪಿ ಗೋಪುರ ಕಳಸ ಡ್ಯಾಮ್ ಎರಡು ದಂಡಿ ಸೇಮ್ ಸಮ, ಒಂದು ನೂಲು ಹೆಚ್ಚು ಕಡಿಮೆ ಇಲ್ಲ. ಇದು ದಂಡಿ ಮೇಲೆ ಕುಂತು ನೀರು ಕುಡಿತೇವು ಕಾಗಿ ಗುಬ್ಬಿ ಹಕ್ಕಿ ಪಕ್ಷಿಗಳು. ಈ ಕಳಸದ ಮೇಲೆ ಕುಂತು ಕುಡಿದ್ರೆ ಅಷ್ಟ, ಡ್ಯಾಮಿನ ಮೇಲೆ ಕುಂತು ಕುಡಿದ್ರೆ ಅಷ್ಟ, ಡ್ಯಾಮ್ ಕಟ್ತೈತ್ರಿ ಅನ್ನೋದಕ್ಕೆ ಅವಾಗ ಕಟ್ಟೋದಕ್ಕಿಂತ ಮೊದ್ಲು ಅವಾಗ ಹೇಳಿದ್ದು ನಾವು ತಿಳಿ.